ಈಗ ಅವನು ಮೂರು ಕಾರ್ಖಾನೆ ಇದಾವ ಪ್ರಭಾಕರ್ ಕೋರೆವ. ಅವ ಅಂತ ತಲೆ ಹಿಡಕಪ್ಪ ಅಂತಂದ್ರ ನಾವಿಲ್ಲಿ ಸಾವಿರಾರು ಜನ ಬೀದಿ ಒಳಗ್ ಕೂತು ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಚಾಲೂ ಮಾಡಿರ್ತಂದ್ರ ಅವ್ ಮೂರ್ ಕಾರ್ಖಾನೆ ಕೂಡ ಕಬ್ಬು ಕಟಾವು ಮಾಡ್ಲಿಕ್ಕೆ ಕಬ್ಬ ಇದರ ಕಡ್ರಿಪ್ಪ ನನ್ನ ಕಾರ್ಖಾನೆ ಚಾಲೂ ಆಗೋದೈತೆ ಅಂತ ಹೇಳಿ ಮೂರು ಕಾರ್ಖಾನೆ ಇವತ್ತು ಕಬ್ಬು ಕಟ್ಸತ್ತಾನ. ಸಾಹೇಬ್ರ, ಬ್ಯಾಕ್ವರ್ಡ್ ಸಾಹೇಬ್ರ, ದಯವಿಟ್ಟು ಈ ಕಡೆ ಲಕ್ಷ್ಯ ಇರ್ಲಿ. ಒಂದು ಗಂಟೆ ಒಳಗ ಪ್ರಭಾಕರ್ ಕೋರೆ ಆಡಳಿತ ಮಂಡಳಿ ಬಂದು ಕಬ್ಬಿನ ಬೆಲೆ ಘೋಷಣೆ ಮಾಡ್ಬೇಕ್ರಿ ಇಲ್ಲಿ. ಯಾಕಂದ್ರೆ ಜಿಲ್ಲೆ ಒಳಗೆ ಯಾವ ಕೂಡ ಕಾರ್ಖಾನೆ ಚಾಲೂ ಮಾಡಿಲ್ಲ. ಇನ್ನು ನಾವು ರಸ್ತೆ ಒಳಗ್ ಕೂತು ಇನ್ನೇನು ದನ ಕಾಯಕ್ ಕೂತು ನಾವ ಬಟ್ ಏನ್ ತಿಂತಾರ ಅವ್ರ? ತಕ್ಷಣ ಅವರು ಪ್ರಭಾಕರ್ ಕೋರೆ ಯಾರು ಕಾಂಟ್ಯಾಕ್ಟ್ ಮಾಡಿಸ್ತೀರಿ ಗೊತ್ತಿಲ್ಲ. ಅವ್ರು ಒಂದ್ ಗಂಟೆ ಒಳಗೆ ಇಲ್ಲಿ ಬರ್ಲಿಲ್ಲಪ್ಪ ಅಂತಂದ್ರ ಒಂದ್ ಗಂಟೆ ಒಳಗೆ ಇಲ್ಲಿನ ಸುಮಾರು ಐವತ್ತು ಸಾವಿರ ಲಕ್ಷ ಜನ ಸೇರುದತ್ತೆ. ಪರಿಣಾಮ ಏನ್ ಮಾಡ್ತು ಗೊತ್ತಿಲ್ಲ. ಒಂದ್ ಗಂಟೆ ನಂತರ ತೀರ್ಮಾನ ತಗೋತು. ದಯವಿಟ್ಟು ಈಗಾಗಲೇ ನಾ ಬೆಳಿಗ್ಗೆ ಎಸ್ ಪಿ ಅವರು ಕೂಡ ಮಾತಾಡಿ ತಕ್ಷಣ ಪ್ರಭಾಕರ್ ಕೋರೆ ಹುಡುಗಾಟಿಕೆ ಮಾಡಕ್ಕಾಗಿ ನಾವೆಲ್ಲ ಕೂಡ ಜಡ್ಪಿ ಇರ್ಲಿ, ಹುಡುಗ ಹುಡುಗಾಟಿಕೆ ಮಾಡಕ್ಕಾಗಿ ನೀವೆಲ್ಲ ಸೇರ್ತಾ ಇರ್ಲಿಲ್ಲ. ರಾತ್ರಿ ಹಗಲಿ ನಲವತ್ತು ಲಕ್ಷ ಕಬ್ಬು ಬೆಳೆಗಾರ ಪರವಾಗಿ ಹೋರಾಟ ಮಾಡತ್ತು. ಇಲ್ಲಿ ಯಾರ ಬೇಕಾಗಿ ನಾವು ಹೋರಾಟ ಮಾಡತ್ತಿಲ್ಲ, ಯಾರ ಹಣ ಕೊಟ್ಟಿ ಕಬ್ಬು ಬೆಳೆಗಾರ ಚಳವಳಿ ಮಾಡ್ಸತ್ತಿಲ್ಲ. ಇವತ್ತಿಲ್ಲಿ ಬಂದಿರ್ತಕ್ಕಂಥವ್ರ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ ಟನ್ ಬೆಳಿತಕ್ಕಂಥ ರೈತರು ಪಕ್ಷಾತೀತವಾಗಿ ಭಾಗವಹಿಸ್ಯಾರು. ಕಾರಣ ಏನಪ್ಪಾ ಅಂತಂದ್ರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡ್ಬೇಕಂತ ಹೇಳಿ ಕೂತು ಮಕ್ಕಳು ನಾವು ಇಲ್ಲಿ. ಹೌದ್ರಿ? ಏನ ಪ್ರಭಾಕರ್ ಕೋರೆಗೆ ಹೊಟ್ಟಿಗೆ ಊಟ ಮಾಡಂಗಿಲ್ಲ. ಪ್ರಭಾಕರ್ ಕೋರೆ ಏನ ನಮ್ಮಂಗ ದನ ಕಾಯ್ತಾನ ಅರವತ್ತ. ಇಡೀ ದೇಶ ತುಂಬಾ ಇಂಡಸ್ಟ್ರಿಗಳದಾವ, ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ರೂಪಾಯಿ ಇಂಡಸ್ಟ್ರಿ ಅದಾವು. ನಾವಿಲ್ಲಿ ಹೋರಾಟನ ನಿರಂತರ ಮಾಡತ್ತು. ನಾವು ಮೊದಲು ತಾಕೀತು ಮಾಡಿದ್ವು, ಬೆಲೆ ನಿಗದಿ ಮಾಡಿ ಕಾರ್ಖಾನೆಗಳನ್ನು ಚಾಲೂ ಮಾಡ್ಬೇಕಂತ ಹೇಳಿದಿಲ್ರಿ. ಅಂದ್ರೆ ಈ ಪ್ರಭಾಕರ್ ಕೋರೆ ಕೇಳಿಲ್ಲ ಆಮೇಲೆ ಬಹುಶಃ. ಪ್ರಭಾಕರ್ ಕೋರೆ ಅವರೇ ಹುಷಾರ, ಅರ್ಥ ಮಾಡ್ಕೊಳ್ರಿ. ಯಾಕಂತಂದ್ರ ನಾವ ಬಹಳ ಬೇರೆ ಬೇರೆ ವಿಚಾರ ಇಟ್ಕೊಂಡಿದ್ದು, ಇವತ್ತು ನೀವು ಬಹಳ ತಪ್ಪು ಮಾಡಿದ್ರಿ. ಅದಕ್ಕಾಗಿ ಒಂದು ಗಂಟೆ ಒಳಗೆ ಬಂದ ಇಲ್ಲಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮ್ದೇನು ವೇದಿಕೆ ಐತಿ ಇಲ್ಲಿ, ನಮ್ಮೇನ್ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಏನು ಹೋರಾಟ ನಡೆಯತೈತಿ, ಇವತ್ತು ಬೆಲೆ ಘೋಷಣೆ ಮಾಡ್ಲೇಬೇಕು. ಇಲ್ಲ ಅಂತಂದ್ರ ಒಂದ್ ಗಂಟೆ ಒಳಗ ಅವ್ರ ಕಾರ್ಖಾನೆ ಅವ್ರು ಇಲ್ಲಿ ಯಾರು ಬಂದ ನಿರ್ಣಯ ಕೊಡ್ಲಿಲ್ಲ ಅಂದ್ರ ಒಂದು ಲಕ್ಷ ಜನ.